Hello friends, welcome back to my channel. ನೀವೇನೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು BHAGYALAKSHMI ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಕನ್ನಿಕಾ ಹಾಗೂ ಮೀನಾಕ್ಷಿ ಅವರು ಇಬ್ಬರು ಕೂಡ ಮನೆಗೆ ವಾಪಸ್ ಬರ್ತಾರೆ. ಅವರಿಬ್ಬರನ್ನ ನೋಡಿ, ಬನ್ನಿ ಬನ್ನಿ ಅತ್ತೆ ಸೊಸೆ, ಎಲ್ ಎಲ್ಲೋ ಕೆಲ್ಸಕ್ಕೆ ಹೋಗಿದ್ರು ಬೆಳಗ್ಗೆ ಕೇಳ್ತಿದ್ದಂಗೆ ಏನೋ ಅಂತ ಹೇಳಿ ಹೇಳಲಿಲ್ಲ ಅಂತ ಆದಿ ಅವ್ರು ಹೇಳ್ತಿದ್ರೆ, ಏನೋ ಇಂಪಾರ್ಟೆಂಟ್ ಕೆಲಸ ಇತ್ತು ಬ್ರೋ, ಅದಕ್ಕೆ ಹೋಗಿದ್ವಿ ಅಂತ ಕನ್ನಿಕಾ ಅವ್ರು ಹೇಳ್ತಾರೆ. ಇಂಪಾರ್ಟೆಂಟಾ, ಇಂಪಾರ್ಟೆಂಟ್ ಕೆಲಸನ, ಏನು ಕೆಲಸ ಅಂತ ಹೇಳಿ ಆದಿ ಅವ್ರು ಕೇಳ್ತಿದ್ರೆ, ಎಲ್ಲಾನು ಟೈಮ್ ಬಂದಾಗ ನಿನಗೆ ಗೊತ್ತಾಗುತ್ತೆ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಆಗ ಟೈಮ್ ಬಂದಾಗ ಗೊತ್ತಾಗುತ್ತಾ ಅಂತ ಆದಿ ಅವರು ಕೇಳ್ತಿದ್ರೆ, ಎಸ್ ಆದಿ, ಎಲ್ಲ ಟೈಮ್ ಬಂದಾಗ ಗೊತ್ತಾಗುತ್ತೆ, ನೀನು ಆಫಿ ಆಫೀಸ್ಗೆ ಹೋಗ್ಬಿಟ್ಟು ಬಾ, ಬರೋ ಹೊತ್ತಾಯಿತು, ನೀನು ಖುಷಿ ಪಡುವಂಥ ವಿಚಾರನೇ ಹೇಳ್ತೀನಿ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಬ್ರೋ, ನೀನು ಕಿಶನ್ ಮಾಡೋ ಥರ ಇನ್ನೂ ಇಲ್ವಾ, ಮೊದಲು ಹೋಗ್ಬಿಟ್ಟು ಬಾ, ಆಮೇಲೆ ನೀನು ಬಂದಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ ಕನ್ನಿಕಾ ಅವ್ರು ಹೇಳ್ತಾರೆ. ಓಕೆ ಲಿಟಲ್ ಡೆವಿಲ್ ಬಾಯ್ ಅಂತ ಹೇಳಿ ಇಲ್ಲಿ ಆದಿಯವರು ಅಲ್ಲಿಂದ ಹೊರಟೋಗ್ತಾರೆ. ಅತ್ತೆ ಇಷ್ಟೊತ್ತಾದರೂ ಕಾಲ್ ಬಂದಿಲ್ಲ ಅಂದರೆ ನಮ್ಮ ಪ್ಲಾನ್ ಸಕ್ಸಸ್ ಆಗಿದೆಯಾ ಅಂತ ಅನ್ಸುತ್ತಾ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಿದ್ದಂಗೆ ಇಲ್ಲಿ ಮೀನಾಕ್ಷಿ ಅವರಿಗೆ ಕಾಲ್ ಬರುತ್ತೆ. ಆಗ ಸುನಂದಾ ಅವರು ಫೋನ್ ಮಾಡ್ತಾರೆ ಮಾಡಿರ್ತಾರೆ. ಮಾ ಮೋಸ್ಟ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿ ಹೇಳ್ತಾರೇನೋ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ಕಾಲ್ ರಿಸೀವ್ ಮಾಡ್ತಾರೆ. ಬೀಗ್ರೆ, ನೀವು ಹೇಳ್ತಿದ್ರಲ್ಲ ಏನು ಹರಕೆ ಇದೆ ಅಂತ ಹೇಳಿ ಅದನ್ನು ಮಾಡಿಸ್ತೀವಿ ಅಂತ ಹೇಳೋಕ್ಕೆ ಫೋನ್ ಮಾಡಿದೆ ಅಂತ ಹೇಳಿ ಸುನಂದ ಅವ್ರು ಹೇಳ್ತಾರೆ. ಇಲ್ಲಿ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗುತ್ತೆ. ಹರಕೆ ತೀರಿಸ್ತಿದ್ದೀರಾ, ಇದಕ್ಕೆ ಭಾಗ್ಯ ಒಪ್ಕೊಂಡಲ್ ಒಪ್ಕೊಂಡಲ್ಲ ಒಪ್ಕೊಂಡ್ಲಾ ಅಂತ ಹೇಳಿ ಮೀನಾಕ್ಷಿ ಅವರು ಕೇಳ್ತಾರೆ. ಹೌದು ಹೌದು, ಭಾಗ್ಯನೇ ಹೇಳಿದ್ದು ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ತಾ ಇರ್ತಾರೆ. ಇವತ್ತೇ ಎಲ್ಲ ವ್ಯವಸ್ಥೆ ಆಗ್ಬಿಟ್ಟಿರುತ್ತೆ, ತುಲಾಭಾರನು ನಾಳೆನೇ ಇಟ್ಕೊಬಿಡೋಣ ಅಂತ ಹೇಳಿ ಸುನಂದ ಅವ್ರು ಹೇಳ್ತಾರೆ. ಇಲ್ಲಿ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆಗ ಏನೋ ನಾಳೆ ನಾಳೆನಾ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ತುಂಬ ಶಾಕಲ್ಲಿ ಕೇಳ್ತಿದ್ರೆ, ಹೌದು ಬೀಗ್ರೆ, ನೀವೇ ಹೇಳ್ತಿದ್ರಲ್ಲ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅಂತ ಹೇಳಿ ಇಲ್ಲಿ ನಾಳೆನೇ ಇಟ್ಕೊಬಿಡೋಣ, ಸರಿ ಸರಿ ನನಗೆ ಸ್ವಲ್ಪ ಕೆಲಸ ಇದೆ, ನಾಳೆನೇ ಮಾಡಿಬಿಡೋಣ ಬಿಡಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಕಾಲ್ನ ಕಟ್ ಮಾಡಿಬಿಡ್ತಾರೆ. ಅತ್ತೆ ಹರಕೆ ತೀರಿಸ್ತಿ ತೀರಿಸ್ತಾರಂತೆ ಭಾಗ್ಯ, ಇದಕ್ಕೆಲ್ಲ ಹೇಗೆ ಒಪ್ಕೊಂಡ್ಲು, I thought ಅವಳು ಒಪ್ಕೊಳ್ಳಲ್ಲ ಅಂದ್ಕೊಂಡೆ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಿದ್ರೆ, ಮಾ ಮಾಡಲಿ ಮಾಡಲಿ, ಮದುವೆ ಖರ್ಚು ಎಲ್ಲ ಅವಳು ಮಾ ಅವಳ ಕೈಲಿ ಮಾಡಿಸ್ತೀನಿ.
ಅಂತ ಹೇಳಿಬಿಟ್ಟು ದುಡ್ಡನ್ನೇ ಇನ್ನೂ ಸತ್ ಸತ್ಕೆ ಒದ್ದಾ ಇನ್ನು ಹೊಂದಿಸೋಕೆ ಒದ್ದಾಡಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿ ಕನ್ನಿಕಾ ಅವ್ರು ಹೇಳ್ತಾರೆ. ಇಷ್ಟೊಂದು ಜನ ಇನ್ವೆಸ್ಟರ್ಸ್ ಬಂದಿದ್ದ ಬಂದಿರ್ತಾರೆ ಇಲ್ಲಿ ಪ್ರಾಜೆಕ್ಟ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಎಷ್ಟೊಂದು ಜನ ವ್ಯಕ್ತಿಗಳು ಬಂದಿರ್ತಾರೆ. ಒಂದೆರಡು ಮೂರು ಜನ ಅಷ್ಟೊಂದು ಜನ ಎಕ್ಸ್ಪ್ಲೇನ್ ಮಾಡಿ ಹೋಗ್ತಾರೆ. ಕೊನೆಗೆ ಇಲ್ಲಿ ತಾಂಡವ್ ಬಂದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಿಂತ್ಕೋತಾರೆ. ಆಗ ನೀವು ತಾಂಡವ್ ತಾನೇ ಸೂರ್ಯವಂಶಿ ಅಲ್ವಾ ಅಂತ ಹೇಳಿ ವ್ಯಕ್ತಿ ಕೇಳ್ತಾರೆ. ಆಗ ಎಸ್ ಸರ್, ನಾನೇ ತಾಂಡವ್ ಸೂರ್ಯವಂಶಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಾರೆ. ನಿನ್ನೆ ತಾನೇ ವಿಡಿಯೋ ಕಾಲಲ್ಲಿ ಮಾತಾಡ್ತಿದ್ವಲ್ಲ, ಅದೇ ಪ್ಲಾನ್ ತಂದಿದ್ದೀರಾ? ನಾನು ನಿನ್ನೆ ತಾನೇ ಅವತ್ತು ತಾನೇ ಹೇಳಿದ್ನಲ್ಲ ಅದು ವರ್ಕ್ ಆಗಲ್ಲ ಅಂತ. ಆ ವ್ಯಕ್ತಿ ಹೇಳ್ತಾರೆ, ಎಸ್ ಸರ್, ಅದು ಅದೇ ಪ್ಲ್ಯಾನ್ ಬಗ್ಗೆ ಹೇಳ್ತಿ ಹೇಳ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಅವತ್ತೇ ಹೇಳಿದ್ನಲ್ಲ ಅದು ಅದೆಲ್ಲ ವರ್ಕ್ ಆಗಲ್ಲ ಅಂತ ಹೇಳಿ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋಕ್ಕೆ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಾ ಅಂತ ಹೇಳಿ ಆ ವ್ಯಕ್ತಿ ಕೇಳ್ತಾರೆ. ಸರ್, ಇವತ್ತು ವಿಡಿಯೋ ಕಾಲಲ್ಲಿ ಅಲ್ವಾ ಸರ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದು, ಸೊ ಆವತ್ತು ಸರಿಯಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರನೇ ಇವತ್ತು ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. I hope ನೀವು ಕನ್ವಿನ್ಸ್ ಆಗ್ತೀರಾ ಅಂತ ಹೇಳಿ ತಾಂಡವ್ ಹೇಳ್ತಿದ್ರೆ, ಅಲ್ಲೇ ಇದ್ದ ಇನ್ನೊಬ್ಬ ವ್ಯಕ್ತಿ ಆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಲಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಇಲ್ಲಿ ಆ ವ್ಯಕ್ತಿ ವಿಡಿಯೋ ಕಾಲಲ್ಲಿ ಮಾತಾಡಿದಂಥ ವ್ಯಕ್ತಿ ಸರಿ ಸರಿಯಾಯಿತು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಅಲ್ಲಿದ್ದಂಥ ನಾಲ್ಕು ಜನ ವ್ಯಕ್ತಿಗಳ ಜೊತೆ ಅವ್ರ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ತಾಂಡವ್ ಮಾತ್ರ ಇಲ್ಲಿ ರಿಯಾಕ್ಷನ್ ನೋಡಿ ತುಂಬ ಟೆನ್ಷನ್ ಆಗ್ತಾ ಇರ್ತಾರೆ. ಓ ಗಾಡ್, ಯಾರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಹೇಳಿ ತಾಂಡವ್ ಅವರು ಟೆನ್ಷನ್ ಮಾಡ್ಕೋತಾ ಕೂತಿರ್ತಾರೆ. ಇಷ್ಟ ಇಷ್ಟು ತಾಂಡವ್ ನಾನು ಆಗಲೇ ಹೇಳಿದೆ ಅಲ್ವಾ ಅದೆಲ್ಲ ವರ್ಕ್ ಆಗಲ್ಲ ಅಂತ ಹೇಳಿ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಯಾರು ರೆಡಿ ಇಲ್ಲ, ನಾನು ಹೇಳೋದು ಹೇಳೋದು ಯಾಕೆ ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಅಲ್ಲಿದ್ದಂಥ ವ್ಯಕ್ತಿ ತಾಂಡವ್ಗೆ ಹೇಳ್ತಾರೆ. ಇಲ್ಲ ಸರ್, ತುಂಬ ಇದರಿಂದ ರಿಟರ್ನ್ಸ್ ಇದೆ ನೋಡಿ, ಬೇಕಾದರೆ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂತ ತಾಂಡವ್ ಅವ್ರು ಹೋಗ್ತಾರೆ. ಆಗ ಅಲ್ಲೇ ಇದ್ದ ವ್ಯಕ್ತಿ ತಡೀತಾರೆ. No no Tandav, no explanation ಏನು ಬೇಡ, ನಮಗೆಲ್ಲ ಅರ್ಥ ಆಗಿದೆ, ನಾನಂತೂ ಒಂದೇ ಒಂದು ಪ್ರಾಜೆಕ್ಟ್ ಮೇಲೆ ಇಷ್ಟೆಲ್ಲ ನಾನು ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇಲ್ಲ, ರಿಸ್ಕ್ ತಗೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ವಿಡಿಯೋ ಕಾಲಲ್ಲಿ ತಾಂಡವ್ ಜೊತೆ ಮಾತಾಡಿದಂಥ ವ್ಯಕ್ತಿ ಹೇಳ್ ಹೇಳ್ತಿದ್ರೆ ಹಾಗೆ ಅಲ್ಲಿದ್ದವರು ಕೂಡ ಹೌದು ಹೌದು ನಾವಂತೂ ಇನ್ವೆಸ್ಟ್ ಮಾಡ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಅಂತ ಹೇಳ್ಬಿಡ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲಿಂದ ಬೇಜಾರು ಮಾಡಿಕೊಂಡು ಅಷ್ಟೊತ್ತು ಹೋಗ್ತಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಆದಿ ಅವರು ಕೂಡ ಬಂದು ಒಂದು ನಿಮಿಷ ಅಲ್ಲೇ ಇರಿ ಅಂತ ಹೇಳಿ ಕ್ಲಾಪ್ಸ್ ಮಾಡಿಕೊಂಡು ಅಲ್ಲಿ ಆದಿ ಒಳಗಡೆ ಬಂದು ಬ್ರಿಲಿಯಂಟ್ ಬ್ರಿಲಿಯಂಟ್ ಐಡಿಯಾ ಅಂತ ಆದಿ ಅವ್ರು ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅದನ್ನು ನೋಡಿದಂಥ ಆ ಕಡೆ ಭಾಗ್ಯ ಮನೆಯವರೆಲ್ರಿಗೂ ಕೂಡ ಪ್ರತಿಯೊಬ್ಬರು ದುಡ್ಡನ್ನು ಎಣಿಸ್ತಿರ್ತಾರೆ. ಆದರೆ ಭಾಗ್ಯ ಹಾಗೂ ಕುಸುಮ ಅವರು ದುಡ್ಡು ಎಣಿಸ್ಕೊಂಡು ಭಾಗ್ಯ ಈ ಸಾಕು ಈ ದುಡ್ಡು ಸಾಕಾಗುತ್ತಮ್ಮ ಅಂತ ಕುಸುಮ ಅವರು ಕೇಳ್ತಿದ್ರೆ ಸಾಕಾಗುತ್ತೆ ಅನಿಸುತ್ತೆ ಅತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಯಾವುದಾದ್ರೂ ಪರಿಚಯ ಇದ್ದರೆ ಮಾತಾಡಿಕೊಂಡು ಏನಾದರೂ ಕಮ್ಮಿ ಮಾಡ್ಬೋದಾಗಿತ್ತು ಅಂತ ಹೇಳಿ ಧರ್ಮ ಅವರು ಹೇಳ್ತಿದ್ರೆ ಹ್ಞೂ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸುಂದ್ರಿ, ಅಯ್ಯೋ ಧರ್ಮಣ್ಣ ಆ ಯಾಕೆ ತಲೆ ಕೆಡ್ಸ್ಕೊತೀಯ, ನನಗೆ ಪರಿಚಯದವರು ಇದ್ದಾರಲ್ಲ ಅಂತ ಹೇಳಿ ಸುಂದ್ರಿ ಅವ್ರು ಹೇಳ್ತಿದ್ರೆ, ಏನು ಸುಂದ್ರಿ ನಿನಗೆ ಪರಿಚಯದವ್ರು ಇದ್ದಾರಾ ಇದ್ದಾರಾ ಅಂತ ಹೇಳಿ ಪೂಜಾ ಅವ್ರು ಕೇಳ್ತಾರೆ. ಅವರು ಅಂಗಡಿಗೆ ಹೋದರೆ ಕಡಿಮೆ ಮಾಡಿಕೊಟ್ಟೆ ಮಾಡಿಕೊಡ್ತಾರೆ, ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್ ಕೊಟ್ಟೇ ಬಿಡ್ತಾರೆ, ಕೊಟ್ಟೆ ಕೊಡ್ತಾರೆ. ಭಾಗ್ಯ ನಿನ್ನ ತಲೆ ಕೆಡಿಸ್ಕೋಬೇಡ, ನಾನು ಹೇಗಾದರೂ ಮಾಡಿ ಕಡಿಮೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಸುಂದ್ರಿ ಅವ್ರು ಹೇಳ್ತಾರೆ. ಒಳ್ಳೇದಾಯಿತು ಸುಂದ್ರಿ, ಆದಷ್ಟು ಬೇಗ ನಾವು ಮಾಡಿ ಮುಗಿಸು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಹೇಳ್ತಾ ಇದ್ದಾಗೆ ಬೇಗ ಅಂತ ಹೇಳ್ತಿದ್ದಾರಲ್ಲ ಕುಸುಮ ಅವರೇ, ನಾನು ಪೂಜಾ ಈಗಷ್ಟು ಈಗಲೇ ಈಗಷ್ಟಕ್ಕೀಗಲೇ ಹೊರಡ್ತೀವಿ ಅಂತ ಹೇಳಿ ಸುಂದ್ರಿ ಅವ್ರು ಹೇಳ್ತಾರೆ. ಭಾಗ್ಯ ಮನೇಲಿ ಸ್ವಲ್ಪ ಪಂಚಲೋಹಗ ಲೋಹದ ಪಾತ್ರೆಗಳಿವೆ, ಅದೆಲ್ಲ ಬಳಸೋ ಬಳಸ್ಕೋಬೋದಲ್ವಾ ಅಂತ ಸುನಂದ ಅವ್ರು ಹೇಳ್ತಾರೆ. ಸರಿಯಮ್ಮ, ನಾನು ಸುಂದ್ರಿ ಹೋಗ್ತಾ ತೊಗೊಂಡೋಗ್ತೀವಿ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾರೆ. ಭಾಗ್ಯ ನಿನ್ನ ತಲೆ ಕೆಡಿಸ್ಕೋಬೇಡ, ನಾನು ಬರೋಷ್ಟರಲ್ಲಿ ಈ ಪಂಚಲೋಹ ಪಾತ್ರೆಗಳನ್ನು ನಾವು ಅಡ್ಜಸ್ಟ್ ಮಾಡಿರ್ತೀವಿ, ನೀನೇನು ಇಲ್ಲ, ನನ್ನ ಕೆಲಸ ನಿನ್ನ ಮುಂದೆ ಹೊರಿಸ್ಕೋ ಅಂತ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಹೇಳ್ತಾರೆ. ಸರಿ ಸುಂದ್ರಕ್ಕ ಅಂತ ಹೇಳಿ ಭಾಗ್ಯ ಅವರು ಸುಂದ್ರಿಗೆ ದುಡ್ಡು ಕೊಡೋಕ್ಕೆ ಬರ್ತಾರೆ. ಅಯ್ಯೋ ಭಾಗ್ಯ, ನನಗೆ ಕೊಡೋದು ಕೊಡೋದಕ್ಕೆಲ್ಲ ಮದುವೆ ಹಣ್ಣು ಕೊಡು, ಅವಳು ಕ ಮದುವೆ ಹೆಣ್ಣಿಗೆ ಕೊಡು.
ಆಚೆ ಹೋಯ್ತೀಯಾ? ನಾನು ವಿಡಿಯೋ ಮಾಡಬೇಕು.
ಆಮೇಲೆ ಪೂಜಾ ಬಾಗಿನ ಬಾಗಿನ ಕೈಯಿಂದ ದುಡ್ಡಿಸ್ಕೋತಾರೆ. ಆ ಕಡೆ ಆದಿಗೆ ತಾಂಡವ್ ಕೇ ತಾಂಡವ್ ಕೇಳ್ತಾರೆ, ಸರ್ ನೀವು ಜೋಕ್ ಮಾಡ್ತಿಲ್ಲ ತಾನೇ, ಈ ಐಡಿಯಾ ನಿಮಗೆ ಇಷ್ಟ ಆಗಿದೆಯಾ, ಎಲ್ಲ ಅಪ್ರಿಷಿಯೇಟ್ ಮಾಡೋದಕ್ಕಿಂತ ಕೇಳಿ ಮಾಡಿದೆ ಹೆಚ್ಚು ಎಲ್ಲರೂ ಕೂಡ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳ್ತಿದ್ದೀನಿ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನೋ, ನಾನು ತಮಾಷೆನೇ ಮಾಡ್ತಿಲ್ಲ, ತುಂಬ ಚೆನ್ನಾಗಿದೆ ಐಡಿಯಾ, ಪ್ಲಾನ್ ಎಲ್ಲ ಇದು ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ, ಟ್ಯಾಲೆಂಟೆಡ್ ಇರೋ ಪರ್ಸನ್ ಹತ್ರ ಮಾತ್ರ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಆದಿ ಅವ್ರು ಹೇಳ್ತಿದ್ರೆ ಇಲ್ಲಿ ತಾಂಡವ್ಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. Thank you sir, ನನಗೆ ನೀವು ನೀವು ಹೇಳಿರೋ ಮಾತುಗಳು ನನಗೆ ತುಂಬ ಅಪ್ರಿಸಿಯೇಷನ್ ಆಯಿತು ಸರ್, thank you sir ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.